Shivamogga ದ ಪ್ರೆಸ್ ಕಾಲೋನಿಯ ಜಗನ್ಮಾತೆ ದೊಡ್ಡಮ್ಮ ದೇವಿ ಕೆಂಡದಾರ್ಚನೆ ಮೇ 29ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ದೊಡ್ಡಮ್ಮ ಚಾರಿಟೇಬಲ್ ಟ್ರಸ್ಟ್ನವರು ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮೇ 28 ಹಾಗೂ 29ರಂದು ವಿವಿಧ ಕಾರ್ಯಕ್ರಮಗಳು ನಡೆಯಲಿದ್ದು, 28ರಂದು ಚಂಡಿಕಾ ಬೀಜಾಕ್ಷರ ಹೋಮ ಹಾಗೂ ಮೇ 29ರಂದು ದೇವಿಯ ಕೆಂಡದಾರ್ಚನೆ ನಡೆಯಲಿದೆ ಎಂದು ಹೇಳಿದರು.
ಧಾರ್ಮಿಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ ಇದು.
ಲೋ ಯಾಕ?
ಇದರ ದಿವ್ಯ ಮಾರ್ಗದರ್ಶನ ಶ್ರೀ ಸಿದ್ದಪ್ಪಾಜಿಯವರಿಂದ ನಡೀತಾ ಇದೆ.
ಸೌಂಡ್
ಪ್ರತಿ ವರ್ಷ ವಾರ್ಷಿಕೋತ್ಸವ, ಕೆಂಡದಾರ್ಚನೆ ಮತ್ತು ಚಂಡಿಕಾ ಹೋಮ ಇವು ನಡೀತಾ ಇದೆ. ಈ ವರ್ಷ 28 ಮತ್ತು 29 2 ದಿವಸ ಗೆಜ್ಜೆನಹಳ್ಳಿಯಲ್ಲಿ ಕೆಂಡದಾರ್ಚನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅಕ್ಟೋಬರ್ ತಿಂಗಳಲ್ಲಿ ಒಂದು ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಸಮಾಜಕ್ಕೆ ಅನುಪಮ ಸೇವೆ ಸಲ್ಲಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಅವರಿಗೆ 1 ಲಕ್ಷ ರೂಪಾಯಿ ಒಂದು ಹಮ್ಮಿಗೆಯನ್ನು ಕೊಟ್ಟು ಅವ್ರನ್ನ ಸೇವೆ ಒಂದು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವೂ ಸಹ ಹಮ್ಮಿಕೊಂಡಿದೆ ಕಳೆದ ವರ್ಷದಿಂದ. ಕಳೆದ ವರ್ಷ ಗುಲ್ಬರ್ಗದ ಒಬ್ಬ ಪರಿಶಿಷ್ಟ ಜಾತಿಯ ಒಬ್ಬ ರಿಕ್ಷಾ ಡ್ರೈವರ್ ಹನುಮಂತ ದೇವನೂರ ಅಂತಕ್ಕಂಥ ವ್ಯಕ್ತಿ 25 ವರ್ಷಗಳಿಂದ ಆತ ಕುಷ್ಠರೋಗಿಗಳ ಸೇವೆಯಲ್ಲಿ ನಿರತರಾಗಿರ್ತಕ್ಕಂಥ ವ್ಯಕ್ತಿಯನ್ನು ಗುರುತಿಸಿ ಅವರಿಗೆ ನಾವು ಒಂದು ಈ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ಇದೇ 28 ಮತ್ತು 29ನೇ ತಾರೀಕು ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬೆಳಗ್ಗೆ 28ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ಗಣಪತಿ ಪೂಜೆ, ಪುಣ್ಯವಾಚನ, ದೇವಿ ಆರಾಧನೆ, ಪೂಜೆ ನಂತರ ಚಂಡಿಕಾ ಬೀಜಾಕ್ಷರ ಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ನಡೀತಾ ಇದೆ. ಅವತ್ತು ಅದೇ ದಿವಸ 12 ಗಂಟೆಗೆ ಒಂದು ಮಹಾಶಕ್ತಿ ಅಂತಕ್ಕಂತಹ ಒಂದು ವಾರ್ಷಿಕ ವಿಶೇಷ ಸಂಚಿಕೆಯನ್ನು ಅವತ್ತು ಬಿಡುಗಡೆ ಮಾಡ್ತಾಯಿದ್ವಿ. ಈ ದೊಡ್ಡಮ್ಮ ಚಾರಿಟಬಲ್ ಟ್ರಸ್ಟ್ ಕೇವಲ ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಕಾರ್ಯದ ಜೊತೆಗೆ ಸಾಹಿತ್ಯಿಕ ಸೇವೆಯನ್ನು ಸಹ ಮಾಡ್ಕೊಂಡು ಬರ್ತಾ ಇದೆ. ಎಲ್ಲವೂ ಸಹ ಉಚಿತವಾಗಿ ನೀಡತಕ್ಕಂತಹ ಪುಸ್ತಕಗಳನ್ನು, ದೇವಿ ಸ್ತೋತ್ರಗಳನ್ನು ಅವನ್ನು ಮುದ್ರಿಸಿ ಭಕ್ತರಿಗೆ ನೀಡತಕ್ಕಂತಹ ಒಂದು ಕಾರ್ಯವನ್ನು ಮಾಡ್ಕೊಂಡು ಬರ್ತಾ ಇದೆ. 29ನೇ ತಾರೀಕು ಬುಧವಾರ ಬೆಳಗ್ಗೆ 8 ಗಂಟೆಗೆ 7 ಗಂಟೆಯಿಂದ ಪ್ರಾರಂಭ ಆಗುತ್ತೆ. ಗಂಗೆ ಪೂಜೆ, ಉತ್ಸವ ಮೂರ್ತಿ ಮೆರವಣಿಗೆ, ಆಮೇಲೆ ದೇವಾಲಯದ ಮುಂಭಾಗದ.